Purpose ಅಂದ್ರೇನು? ನಮ್ಮ ಉದ್ದೇಶ ನಮಗೆ ಹೇಗೆ ಗೊತ್ತಾಗುತ್ತೆ? ಸಂಘರ್ಷದ ದಿನದಲ್ಲಿ, ದುಃಖ ಆದಾಗ, ವೇದನೆಯ ದಿನದಲ್ಲಿ, ತುಂಬ ಕಷ್ಟ ಆಗ್ತಾ ಇದೆ ಅನಿಸ್ತಾ ಇದ್ದಾಗಲೂ ನಮ್ಮ ಮನಸ್ಸು ಮತ್ತು ದೇಹ ಎರಡು ಬೇಡ ಸಾಕು ಅಂತ ಇರುತ್ತೆ. ಆದರೂ ನಾವು ಬಿಡದೆ ಮುಂದುವರಿಲಿಕ್ಕೆ ಶಕ್ತಿ ಸಿಗ್ತಾ ಇದ್ದರೆ, ಪ್ರೇರಣೆ ಸಿಗ್ತಾ ಇದ್ದರೆ ಅದೇ ನಮ್ಮ ಉದ್ದೇಶ. ದುಃಖದ ಮಿತಿ ಮೀರಿದಾಗ, ಕಷ್ಟದಿಂದ ಜರ್ಜರಿತರಾದಾಗ, ದೇಹ ಮನಸ್ಸು ಬೇಡ ಬೇಡ ಅಂತ ಹೇಳ್ತಾ ಇದ್ದಾಗಲೂ ಬಿಡದೆ ಮುನ್ನುಗ್ತೀವಲ್ಲ, ಅದು ನಮ್ಮ ಉದ್ದೇಶ. ಇನ್ನು ಬೇರೆ ರೀತಿಯಲ್ಲಿ ಹೇಳಬೇಕಂದ್ರೆ, ಎಲ್ಲ ಚೆನ್ನಾಗಿ ನಡೀತಾ ಇದ್ದಾಗಲೂ, ಸಕ್ಸಸ್ ಆಗಿದ್ದೀರಾ, ಹಣ ಚೆನ್ನಾಗಿ ಬರ್ತಾ ಇದೆ, ಆವಾಗಲೂ ಕೆಟ್ಟದ್ದು ಮಾಡದೆ ಸರಿಯಾದದನ್ನೇ ಮಾಡಲಿಕ್ಕೆ ಮನೋಬಲ ಎಲ್ಲಿಂದ ಸಿಗ್ತಾ ಇರುತ್ತೋ ಅದನ್ನೇ ಉದ್ದೇಶ ಅನ್ನೋದು. ಈ ವಿಡಿಯೋ ತುಂಬ ಡೀಪಾಗಿ ಮಾತಾಡಿದ್ದೀನಿ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಸಕ್ಸಸ್ ಸಿಕ್ಕಾಗ ನಿಮ್ಮ ಹತ್ರ ಕೆಟ್ಟದ್ದು ತುಂಬ ಅಟ್ರ್ಯಾಕ್ಟ್ ಮಾಡ್ತದೆ, ತುಂಬ ಸಿಚುಯೇಷನ್ ನಿಮ್ಮನ್ನು ಅಡ್ಡದಾರಿ ಹಿಡಿಸ್ಲಿಕ್ಕೆ ನೋಡ್ತದೆ. ಅಲ್ಲಿ ಹೋಗದೇ ಇರಲಿಕ್ಕೆ, ನಮ್ಮ ಮೇಲೆ ಕಂಟ್ರೋಲ್ ಸ್ಥಾಪಿತ ಮಾಡ್ಕೊಂಡಿರಲಿಕ್ಕೆ ಆಗ್ತಾ ಇದೆ ಅಂದರೆ ನಮ್ಮ ಉದ್ದೇಶ ಸರಿಯಾಗಿದೆ ಅಂತ ಅರ್ಥ. ಇಲ್ಲಿ ಎರಡು ಥರದ ಉದ್ದೇಶ ನಾವು ತಿಳ್ಕೊಳ್ಬೋದು. ಮೊದಲನೇದು ಲೋವರ್ ಪರ್ಪಸ್, ಎರಡನೇದು ಹೈಯರ್ ಪರ್ಪಸ್. ಲೋವರ್ ಪರ್ಪಸ್ ಅಂದರೆ ಕೇಂದ್ರ ನೀವೇ, ಇದರಲ್ಲಿ ನಿಮ್ಮ ಲಾಭ, ನಿಮ್ಮ ಇಷ್ಟ, ನಿಮ್ಮ ಖುಷಿ. ನೀವು ಏನೇ ಕೆಲಸ ಮಾಡಲಿಕ್ಕೆ ಕಾರಣ ಏನು, ಅದೇ ನಿಮಗೆ ಶಕ್ತಿ ಕೊಡ್ತದೆ ಮುಂದುವರಿಲಿಕ್ಕೆ. ಎರಡನೇದು ಹೈಯರ್ ಪರ್ಪಸ್. ಇಲ್ಲಿ ಬರೀ ನೀವೇ ಇರಲ್ಲ, ನಿಮ್ಮ ಫ್ಯಾಮಿಲಿ, ನಿಮ್ಮ ರಿಲೇಷನ್ನು, ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ರಾಜ್ಯ, ನಿಮ್ಮ ದೇಶ ತುಂಬ ಇದೆ ಇದರಲ್ಲಿ. ನೀವಷ್ಟೇ ಅಲ್ಲ, ಬೇರೆಯವರು ಇದ್ದಾರೆ ಅಂದರೆ ನೀವು ಹೈಯರ್ ಪರ್ಪಸ್ ಕಡೆ ಹೋಗ್ತಾ ಇದ್ದೀರಾ ಅಂತ. ಲೋವರ್ ಪರ್ಪಸ್ ಇದ್ದರೆ ಏನಾಗುತ್ತೆ? ನನ್ನದೇ ಜೀವನ, ನನ್ನದೇ ಇಷ್ಟ, ನನ್ನದೇ ಖುಷಿ. ಲೋವರ್ ಪರ್ಪಸ್ ಅಂದರೆ ಸಣ್ಣ ಒಂದು ಉದ್ದೇಶಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಒಬ್ಬ ಹುಡುಗ ಇರ್ತಾನೆ, ಒಂದು ಹುಡುಗಿ ಇರ್ತಾಳೆ. ಹುಡುಗ ಗೆಳೆತನ ಮಾಡ್ತಾನೆ, ಟೈಮ್ ಕೊಡ್ತಾನೆ, ಫ್ರೆಂಡ್ಶಿಪ್ ಮಾಡ್ಕೊಳ್ತಾನೆ, ನಂಬಿಕೆ ಗಳಿಸ್ಕೊಳ್ತಾನೆ, ಮುಂದೆ ಮಿಸ್ಯೂಸ್ ಮಾಡ್ತಾನೆ. ಅವನ ಪ್ರೀತಿಯ ಫ್ರೆಂಡ್ಶಿಪ್ನ ಉದ್ದೇಶ ಯೂಸ್ ಮಾಡೋದು ತನ್ನ ಖುಷಿಗೆ, ತನ್ನ ಸ್ವಾರ್ಥಕ್ಕೆ. ಇದು ಹುಡುಗನೇ ಅಂತಲ್ಲ, ಹುಡುಗಿ ಸಹ ಈ ರೀತಿ ಮಾಡಬಹುದು. ಇದು ಲೋವರ್ ಪರ್ಪಸ್. ಎರಡನೇ ಕ್ಯಾಟಗರಿ ಹೈಯರ್ ಪರ್ಪಸ್. ಒಬ್ಬ ಹುಡುಗ ಇರ್ತಾನೆ, ಹುಡುಗಿನೂ ಇರ್ತಾಳೆ, ಫ್ರೆಂಡ್ಶಿಪ್ ಮಾಡ್ತಾರೆ, ನಂಬಿಕೆ ಗಳಿಸ್ಕೋತಾನೆ. ಇಬ್ಬರು ಒಬ್ಬರೊಬ್ಬರನ್ನ ಅವರ ಫ್ಯಾಮಿಲಿ ಬಗ್ಗೆ ಗೌರವದಿಂದ ಇರ್ತಾರೆ, ಫ್ಯೂಚರ್ ಬಗ್ಗೆ ಕನಸುಗಳನ್ನು ಕಾಣ್ತಾರೆ. ಅವರು ತಮ್ಮದಷ್ಟೇ ಅಲ್ಲ, ಫ್ಯಾಮಿಲಿಯ ಗೌರವವನ್ನು ಕಾಪಾಡ್ತಾರೆ, ಅವ್ರ ಮೂಲಕ ನಿರ್ಣಯ ತಗೋತಾರೆ. ಇದು ಹೈಯರ್ ಪರ್ಪಸ್. ಇಬ್ಬರು ಲೋವರ್ ಪರ್ಪಸ್ ಇದ್ದಂಥವ್ರು ಕೂಡಿ ಹೈಯರ್ ಪರ್ಪಸ್ಗೆ ಹೋಗಲಿಕ್ಕೆ ಆಗಲ್ಲ. ಬೇಕಾದರೆ ಹೈಯರ್ ಪರ್ಪಸಲ್ಲಿ ಇದ್ದವರು ಅಂತನ್ನ ಲೋವರ್ ಪರ್ಪಸ್ಗೆ ಎಳ್ಕೊಂಡ್ಬಿಡ್ತಾರೆ. ನೀವು ನೋಡಿರ್ಬೋದು, ಸಮಾಜದಲ್ಲಿ ಗೌರವದಿಂದ ಇದ್ದಂಥವರು, ಹಣ ಇದ್ದಂಥವರು, ಹೆಸರಿದ್ದಂಥವರು ಲೋವರ್ ಪರ್ಪಸ್ ಇರೋ ವ್ಯಕ್ತಿ ಜೊತೆ ಬಿದ್ದು ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡಂಥವ್ರು ಇದ್ದಾರೆ. ಈ ಸಣ್ಣ ವಯಸ್ಸಲ್ಲಿ ಒಂದು ಸಕ್ಸಸ್ ಸಿಕ್ಬಿಟ್ರೆ ತುಂಬ ಸಲ ಅವಕಾಶ ಸಿಗುತ್ತೆ ಚರಿತ್ರೆ ಹಾಳು ಮಾಡ್ಕೊಳ್ಳಿಕ್ಕೆ. ಯಾಕಂದರೆ ನಿಮ್ಮನ್ನು ಜನ ಇಷ್ಟಪಡ್ತಾರೆ, ನಂಬ್ತಾರೆ, ಪ್ರೀತಿಸ್ತಾರೆ, ನ್ಯಾಚುರಲ್ಲು. ನಿಮ್ಮ ತಲೆಯಲ್ಲಿ ಹೈಯರ್ ಪರ್ಪಸ್ ಇದ್ದರೆ ನೀವು ಯಾವುದಕ್ಕೂ ಡಿಸ್ಟ್ರಾಕ್ಟ್ ಆಗಲ್ಲ. ನಾವು ನಮ್ಮ ಪರ್ಪಸ್ನ ಮೂರು ವಿಷಯಗಳಲ್ಲಿ ಸೆಟ್ ಮಾಡ್ತೀವಿ. ಒಂದನೇದು ಸಹವಾಸ, ಕಂಪನಿ, ನೀವು ಎಂಥವ್ರ ಜೊತೆ ಸಹವಾಸದಲ್ಲಿದ್ದೀರಾ. ಎರಡನೇದು ಪರಿಸ್ಥಿತಿ, ಮೂರನೇದು ಗುರು. ಗುರುನ ಚೇಂಜ್ ಮಾಡಿದ್ರೆ ಉದ್ದೇಶ ಸಹ ಚೇಂಜ್ ಮಾಡ್ಕೋಬೋದು. ದೊಡ್ಡ ಪರ್ಪಸ್ ಯಾವ ರೀತಿ ಇರುತ್ತಂದರೆ, 13 ಏಪ್ರಿಲ್ 1919, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಬ್ರಿಟಿಷರು ಸುಮಾರು ಜನರನ್ನು ಕೊಲ್ತಾರೆ. ಅದೇ ಸಮಯದಲ್ಲಿ 13 ವರ್ಷದ ಹುಡುಗ ಅದನ್ನು ನೋಡ್ಲಿಕ್ಕೆ ಹೋಗ್ತಾನೆ. ಅದು ಅವನ ಮೇಲೆ ಎಂಥ ಪರಿಣಾಮ ಬೀರುತ್ತಂದರೆ, ಅವನು ಅವತ್ತೇ ಅವನ ಉದ್ದೇಶ, ಪರ್ಪಸ್ನ ಸ್ಪಷ್ಟ ಮಾಡ್ಕೊಳ್ತಾನೆ. ನಾನು ಭಾರತದ ಸ್ವಾತಂತ್ರ್ಯಕ್ಕಾಗಿ ಬದುಕ್ತೇನೆ. ಅವರು 23 ವರ್ಷದಲ್ಲಿ ಓಡ್ತಾರೆ. ಯಾಕಂದರೆ ಮನೇಲೆಲ್ಲರ ಮದುವೆ ಮಾಡ್ಲಿಕ್ಕೆ ನೋಡ್ತಾ ಇರ್ತಾರೆ. ಅವರು ಪತ್ರ ಬರೀತಾರೆ, ನಾನು ನನ್ನ ದೇಶಕ್ಕಾಗಿ ಜೀವನ ಮುಡುಪಾಗಿಟ್ಟಿದ್ದೀನಿ ಅಂತ. ಇದು ಹೈಯರ್ ಪರ್ಪಸ್ ಅಂದರೆ ನನ್ನ ಪರ್ಪಸ್, ನನ್ನ ಉದ್ದೇಶ ಭಾರತದ ಸ್ವಾತಂತ್ರ್ಯ. ಇದರಿಂದ ಯಾವ ಲೋವರ್ ಪರ್ಪಸ್ ನನ್ನನ್ನು ಡಿಸ್ಟ್ರಾಕ್ಟ್ ಮಾಡಲಿಕ್ಕಾಗಲ್ಲ ಅಂತ. ಭಗತ್ ಸಿಂಗ್ ಅವರ ಉದ್ದೇಶ ಅವರ ಪರಿಸ್ಥಿತಿಯಿಂದ ಬಂತು. ಇನ್ನು ಅವ್ರ ಜೊತೆ ಸೇರಿಕೊಂಡಂಥವರು ಅವರ ಸಂಗತಿಯಿಂದ, ಅವರ ಕಂಪನಿಯಿಂದ, ರಾಜ್ಗುರು, ಸುಖದೇವ್ ಆಗಿರ್ಬೋದು, ಸುಮಾರು ಜನ ಸೇರಿಕೊಂಡ್ರು ಸಹವಾಸದಿಂದ. ಈ ರೀತಿ ನಮ್ಮ ಉದ್ದೇಶ ಸ್ಪಷ್ಟ ಆಗುತ್ತೆ. ನಮ್ಮ ಉದ್ದೇಶ ಸಹ ಹಾಗೆ, ನಾವು ತಪ್ಪು ಜನರ ಜೊತೆ ಇದ್ದೀವ, ಒಳ್ಳೆ ಜನರ ಜೊತೆ ಇದ್ದೀವ. 23 ವರ್ಷದ ಹುಡುಗ ದೇಶಕ್ಕಾಗಿ ಸಾಯ್ತಾನೆ. ನೀವು ನಿಮ್ಮ ಪರಿವಾರಕ್ಕಾಗಿ ಕೆಲಸ ಮಾಡಲಿಕ್ಕೆ, ಕಷ್ಟ ಬೀಳಲಿಕ್ಕೆ ತಯಾರಿದ್ದೀರಾ? ನನ್ನ ಕೈಲಾಗತ್ತಾ, ನನ್ನ ಟೈಮ್ ಸರಿ ಇಲ್ಲ, ಏನು ಕಾರಣ ಕೊಟ್ಕೊಳ್ತಾ ಇದ್ದೀರಾ? ವಿಶ್ವಾಸ ಮಾಡ್ಕೊಳ್ಳಿ, ಆಗುತ್ತೆ. ಯಾಕೆ ಮಾಡಲಿಕ್ಕಾಗಲ್ಲ? ಏನು ಕಡಿಮೆ ಇದೆ? 23 ವರ್ಷದಲ್ಲಿ ಸಣ್ಣ ವಯಸ್ಸಿನಲ್ಲಿ ಎಂಥ ಕ್ರಾಂತಿ, ಎಂಥ ಹೋರಾಟ. ನೀವು ಯಾವುದಕ್ಕೆ ಭಯ ಬೀಳ್ತಾ ಇದ್ದೀರಾ? ಅದಕ್ಕಿಂತ ದೊಡ್ಡದಾ? ಯಾವಾಗ ನಮಗಿಂತ ನಮ್ಮ ಉದ್ದೇಶ ದೊಡ್ಡದಾಗುತ್ತೋ ಆವಾಗ ನಾವು ಮಹಾನರಾಗ್ತೀವಿ. ಯಶಸ್ಸು, ಸಫಲತೆ ಚಿಕ್ಕದು, ಮಹಾನತೆ, ಮಹಾನ್ ಆಗೋದು ದೊಡ್ಡದು. ಯಶಸ್ವಿ ವ್ಯಕ್ತಿ ಮಹಾನ್ ಆಗಲ್ಲ, ಮಹಾನ್ ಆದಂಥವರು ಪೂಜೆಗೆ ಯೋಗ್ಯರಾಗಿರ್ತಾರೆ. ಜನ ಯಾವತ್ತೂ ಭಗತ್ ಸಿಂಗ್ನ ಮರೆಯಲ್ಲ, ನಮ್ಮನ್ನು ಮರಿಬಹುದು. ಮಹಾನ್ ಯಾವಾಗ ಆಗ್ತೀವಿ ಅಂದರೆ ಜೀವನದಲ್ಲಿ ಜೀವಕ್ಕಿಂತ ದೊಡ್ಡ ಉದ್ದೇಶ ಇದ್ದಾಗ. ನಮ್ಮ ಉದ್ದೇಶ ದೊಡ್ಡದಿದ್ದಾಗ ನಾವು ಯಾವುದಕ್ಕೂ ಹೆದರಲ್ಲ, ಭಯ ಬೀಳಲ್ಲ. ಜೀವನದ ಉದ್ದೇಶ ಜೀವನಕ್ಕಿಂತ ದೊಡ್ಡದಿದ್ದಾಗ ನಮಗೆ ಈಶ್ವರನ ಕೃಪೆನೂ ಆಗುತ್ತೆ, ಸಾವಿನ ಭಯ ಇರಲ್ಲ. ಭಗತ್ ಸಿಂಗ್ ಸಾವಿಗೂ ಭಯ ಬಿದ್ದಿಲ್ಲ, ನಗ್ನಗ್ತಾ ಗಲ್ಲಿಗೇರ್ತಾರೆ. ಉದ್ದೇಶ ಸ್ಟ್ರಾಂಗ್ ಇದ್ದರೆ ಮಾತ್ರ ನಾವು ಗುರಿ ಮುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಉದ್ದೇಶ ಸ್ಟ್ರಾಂಗ್ ಆಗಿಲ್ಲ ಅಂದರೆ ನಾವು ಸಣ್ಣ ಸಣ್ಣ ವಿಷಯಕ್ಕೆ ಟೆನ್ಷನ್ ಆಗ್ತಾ ಇರ್ತೀವಿ, ತೊಂದರೆ ಅನುಭವಿಸ್ತಾ ಇರ್ತೀವಿ. ಯಾವ ರೀತಿ ಅಂದರೆ, ನಾವು ರೋಡಲ್ಲಿ ಹೋಗಬೇಕಾದ್ರೆ ಕಾರ್ ಆಗಬಾರ್ದು, ಯಾಕಂದರೆ ಒಂದು ಸಣ್ಣ ಕಲ್ಲಿಟ್ರೂ ಗಾಡಿ ನಿಂತ್ಕೊಳ್ಳುತ್ತೆ. ರೋಡ್ ರೋಲರ್ ಆಗಬೇಕು, ಎಂಥ ಕಲ್ಲಿಟ್ರೂ ಪುಡಿ ಮಾಡ್ಕೊಂಡು ಹೋಗಂಗಿರಬೇಕು. ಆ ರೀತಿಯ ನಮ್ಮ ಉದ್ದೇಶ ಸ್ಟ್ರಾಂಗ್ ಆಗಿರಬೇಕು, ಹೈ ಆಗಿರಬೇಕು. ಹೈಯರ್ purpose ಇಟ್ಕೊಳ್ಳಿ. ನೀವೊಬ್ಬ ಡಾಕ್ಟ್ರ್ ಆಗಬೇಕಂದ್ರೂ ಹಣ ಮಾಡಬೇಕು, ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋಬೇಕು, ದುಡ್ಡು ಕೂಡಿಸ್ಬೇಕು. ಇದು ಲೋವರ್ purpose ತೋರಿಸುತ್ತೆ. ಹೈಯರ್ purpose ಯಾವ ರೀತಿ ಅಂದರೆ, ದುಡ್ಡು ಮಾಡಬೇಕು ನಿಜ, ಫ್ಯಾಮಿಲಿನೂ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಆದರೆ ಬಡವರ ಸೇವೆ ಮಾಡಬೇಕು, ಒಂದು ಹಾಸ್ಪಿಟಲ್ ಕಟ್ಟಬೇಕು, ನಾಳೆ ಸತ್ರೂ ಆ ಹಾಸ್ಪಿಟಲ್ ಚೆನ್ನಾಗಿ ನಡೀತಾ ಇರಬೇಕು. ಇದು ದೊಡ್ಡ ಪರ್ಪಸ್ಸು. ದುಡ್ಡು ಬಂತ ಕುಡಿಯೋದು, ತಿನ್ನೋದು, ಮಜಾ ಮಾಡೋದು ಅಷ್ಟೇ ಅಲ್ಲ, ಜನರ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಷನ್ ತರಬೇಕು, ಬದಲಾವಣೆ ತರಬೇಕು, ಸಮಾಜಕ್ಕಾಗಿ ಕೆಲವೊಂದು ಕೊಡುಗೆಗಳನ್ನು ಕೊಡಬೇಕು. ಆವಾಗ ನೀವು ಮಹಾನರಾಗ್ತೀರ. ನಿಮ್ಮ ಉದ್ದೇಶ ಏನಿದೆ ಒಂದು ಸಲ ಯೋಚನೆ ಮಾಡಿ.